Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿ? ನಾವಂತೂ ಚಲೋ ಇದ್ದೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕಂದ್ರೆ ಅವ್ರ ಪಪ್ಪ ಮನ್ಯಾಗಾರಲ್ರಿ, ಹಾಗಾಗಿ ಏನೇನು ಮಸ್ತಿ ಮಾಡ್ತಾರೆ ಮಕ್ಕಳ ಜೊತೆ, ಮಕ್ಳು ಹೆಂಗಿರ್ತಾರಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡಿ ಸಪೋರ್ಟ್ ಮಾಡಿರಿ.
ಹಿಂಗ್ ಹಿಂಗ್ ಚಂದ ಕಟ್ಲಿ. ಏಯ್ ವಿಜು, ವಿರಾಜ್.
ವಿಜು ನೋಡಮ್ಮ ಈ ಕಡೆ. ಏ ದಾದಾ ಕುಣಿಕೆ ಆಗ್ಯಾನಲ್ರಿ ನಿಮ್ದು.
ಚಡ್ಡಿ ಚಡ್ಡಿ ಚಡ್ಡಿ.
ಅವನಿ ತೋರ್, ಅವನಿ ತೋರ್, ಇವ್ನಿ ಬಾ, ವಿರಾಜಕ್ ತೋರ್, ವಿರಾಜ. ದಮ್ ದಮ್, ಒಬ್ಬೊಬ್ರು ಒಬ್ಬೊಬ್ರು ಅವ್ರು, ಒಬ್ಬೊಬ್ರು ಒಬ್ಬೊಬ್ರೇ. ನೋಡ್ರ, ಇವ್ರು ಪಪ್ಪ ಮಲಗಾರ, ಇವನಿಗೆ ಹಂಗೆ ಹೊಟ್ಟೆ ಕಿಚ್ಚಿ ಬೀಳ್ತದ ನೋಡ್ರಿ. ಕ್ಲಾಸ್ ಬೇಡ, ಸುಮ್ ಕುಂದ್ರೆ ಬೇಡ, ಬೇಡಕಪ್ಪ.
ಇಲ್ಲಿ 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 ನಡ್ಬರ್ಕೊಂಡ್ರೆ ಬಾ ನೀ ಮೇನ್ ಮೇನ್ ಜಾಗ ಬಾ ಬಡ.
ನೋಡ್ರಿ, ಅವ್ರ ಪಪ್ಪ ಇದ್ರಂದ್ರ ಹಿಂಗೆ ನೋಡ್ರಿ ಮನ್ಯಾಗ ಮಸ್ತಿ. ಆಯ್ತು ಈಗ, ಆಯ್ತು, ಟ್ರಿಪ್ ಮುಗೀತಲ್ಲ ಈಗ.
ಬಾರ ವಿಜು.
ಎಂಟಾಡ್ದ ಇದು ಹೋಯ್ತಲ್ಲ ಎಲೆಕ್ಷನ್.
ಬಾರ.
ಎಂಟಾಡ್ದನ ಹೊಡೆದ.
ಬಾ ಬಾ, ಅಣ್ಣ ಒಂದ್ ಪಡ ಬಾ. ಬರ್ತಾರ ಬರ್ತಾನ, ಬಾರ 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 ಬಾರ.
ಏ ಬಾಳ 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 ಬಾಳ.
ಹಾ, ನೀನ್ ಪಪ್ಪ ಇಜ್ಜಿ ಕರ್ಕೊಂಡು.
ಯವ್ವ ಸಾಕ್ರಿ, ಮಮ್ಮಿ ನೆನಪಾರ್ ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್ ಇವರು. ಇವ್ರು ಅಷ್ಟು ಮಂದಿ ಕೂಡಿದ್ರ ನಂಗೆ ಹಳ್ಳಕ್ಕೆ ಹಾರಿಸಿ ಬಿಡ್ತಾರ ನೋಡ್ರಿ.
ಚಾಕೆ.
ಏ ಕೈ ಮಾಡ್ಬೇಡ, ಹೊಡಿತೀನಿ ನೋಡ.
ಅಕ್ಕ ಬಿಡ ಬಿಡ.
ಕೈ ಮಾಡೋದಿಲ್ಲ ಅಕ್ಕಾಗ.
ಅಕ್ಕ ಪಕ್ಕ.
ಫ್ರೆಂಡ್ಸ್, ಇವ್ರು ಕುಡಿದ್ರಲ್ರಿ ಹಿಂಗೆ ಬಿಟ್ಬಿಡ್ತಾರ ನೋಡ್ರಿ ನನಗೆ. ಬಂದ್ ನೋಡ್ರಿ, ಬಂದ್ ನೋಡ್ರಿ ಅವ. ಎದಕ್ಕ? ಅದೇನೂ ಇಲ್ಲ, ಚೇಂಜ್ ಮಾಡ್, ಚೇಂಜ್ ಮಾಡ್ತೊಳದ ನೀ ಅವು ಅಲ್ಲಿ ನೋಡಿ ಮಾಡ್ದೆ.
ನಿನ್ನ ಎತ್ತಿ ನೋಡು ಕೂಗಲ್.
ಏ ಕೊಬ್ಬರಿ ಎಣ್ಣೆ ರೀ.
ಕೊಬ್ಬರಿ ತಗೊಂಡ್ ಹೋಗ್ ದುಕಾನ್. ಏನು? ಏ, ಏ.
ಏ ನೋಡ್ರಿ ಫ್ರೆಂಡ್ಸ, ಅವ್ರ ಪಪ್ಪಾಗ ಮಸಾಜ್ ಮಾಡತ್ತಾರ ತಲಿಗೆ. ನಾನೇ ಮಾಡ್ತಿದ, ಅಕ್ಕಿ ಮಾಡಕತ್ತ ನೋಡ್ರಿ.
ವಿಜಯ್, ನೀ ಮಾಡು.
ಭಾಳ ಇರ್ತಾವ ಅವ್ರು ಇದ್ರಂದ್ರೆ ಏನೋ ಒಂದೊಂದು ಬಂಗಾರ 1 ಕಿಲೋ ಬಂಗಾರ ಹಂಗಲ್ರಿ ಪಪ್ಪ ಮನ್ಯಾಗ ಇದ್ರಂದ್ರ.
ಬಂಗಾರ ದುಕಾನ್ ಬಂಗಾರ ಕಮ್ಮ ಆಗ್ತದ. ಬಂಗಾರದ ನಾವ್ ಮನ್ಯಾಗ ಇಲ್ಲಪ್ಪ.
ಹೌದು. ಅಜ್ಜು, ಪಪ್ಪ ಹೆಂಗಾರ ಬಂಗಾರ ಇದ್ದಂಗಿಲ್ಲ? ಹ್ಮ್. ಏ ಬೆತ್ತು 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 ಹುಲಿ, ರಾಜ ಹುಲಿ ಬೆತ್ತು.
ರಾಜ ಹುಲಿ, ರಾಜ
ಇವತ್ತು ಜಲ್ದಿ ಬಂದಾರಿ ಫ್ರೆಂಡ್ಸ್, ಎಲೆಕ್ಷನ್ ಡ್ಯೂಟಿಯಿಂದ ಎಲ್ಲ ಮುಗಿಸ್ಕೊಂಡು ಬಂದಾರ, ಗಾಡಿ ತಕೊಂಡ್ ಬಂದಾರ ಇಲ್ಲಿದು. ಅದಕ್ಕೆ ಮಸಾಜ್ ಮಾಡತ್ತಾಳ್ರಿ ಮಗಳು.
ಮಸಾಜ್ ಮಾಡು.
ಮಾಡಿ ಮಾಡಿ ಮಾಡಿ. ಇರಿ ಕಸ್ಬಿಸಿ ಆಲತ್ತದ್ರಿ ಇಲ್ಲಿ. ಇವನಿಗರೆ ನಾ ಯಾವಾಗ ಮಸಾಜ್ ಮಾಡ್ಲಿ ಎಲ್ಲಕತ್ತನ್ರಿ ಅವ ನಿಮ್ಮ ತಲೆಗೆ ಬಂದು. ಅಂತ ಪರಿ ಕಸ್ಬಿಸಿ ಆಲತ್ತದಲ್ಲ. ಈಗ ಬರ್ತಾನಮ್ರಿ ಜಗಳ ಆಡ್ಲಕ್ಕ.
ಹಿಂಗ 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 ಮಾಡ್ಬೇಕು.
ಫ್ರೆಂಡ್ಸ್ ನೋಡ್ರಿ, ಅವ್ರ ಅಕ್ಕಂದು ಪಾಳಿ ಮುಗೀತ್ರಿ. ಈಗ ಇವನ್ ಚಾಲ ಐತ್ ನೋಡ್ರಿ. ಇವ ಒಂದಮ್ಮ ಇದು ಮಾಡ್ತಾರೆ. ಅದೇನು ಮಸಾಜ್ ಮಾಡೋರಲ್ಲ ಬಿಡೋರಲ್ಲ, ಸುಮ್ಮನೆ ತಲೆ ಮ್ಯಾಗ್ ಕೈ ಆಡಿಸ್ತಾರ. ಹೌದಿಲ್ಲ ವಿಜು? ನಾ ಮಾಡ್ಬೇಕು. ಒಂದ್ ಒಬ್ಬರ ತಲೆ ಮ್ಯಾಗ ಎಣ್ಣೆ.
ಮತ್ತೆ ನಾ ಹಚ್ತೀನಿ.
ಹಚ್ಕೊಳಲ್ಲ ಮಮ್ಮಿ, ಇಲ್ಲೇ ಡೈಲಾಗ್ ಕೊಡ್ತಾರ ಮಮ್ಮಿ.
ಹಚ್ಚಿದ್ರೆ ಯಾರು ಹಚ್ಕೊಳಲ್ಲ ಫ್ರೆಂಡ್ಸ್? ಎಣ್ಣೆ ಹಚ್ಚಿದ್ರ ಅಂದ್ರೆ ಯಾರು ಹಚ್ಕೊಳಲ್ಲನ್ರಿ? ಯಾರು ಹಚ್ಚಲ್ರಿ. ಇವರು ಹಚ್ಚಲ್ರಿ, ಅವನು ಹಚ್ಚಲ್ಲ, ಈಕಿ ಇವನು ಹಚ್ಚಲ್ಲ, ಇವನು ಹಚ್ಚಲ್ಲ.
ನಾವು ಯಾರು ಹಚ್ಚಾರೆ ಮಮ್ಮಿ, ನಾ
ನಾ ಬಾಜು ಮನೆಯವ್ರಿಗೆ ಹಚ್ಚಿದ್ದೇನ ಒಯ್ದು.
ನಮಗೆ ಹಚ್ಚಲ್ಲ, ನಿನ್ ಬಾಜು ಮನೆಯವ್ರಿಗೆ ಹೋಗಿ ಹಚ್ತೀರನ್ರಿ?
ಇಲ್ಲ, ಮಾಡಿದಾರ ಮಸಾಜ್ನ ಎಷ್ಟು ಸರಿ ಮಮ್ಮಿ.
ಹಾ ಮಮ್ಮಿ.
ಯಾವಾಗ ಮಾಡ್ಯಾರ ಕೇಳ್ಪಿಲು.
ಮಮ್ಮಿ ತಬ್ಯತ್ ಬಗಡಸ್ತಂದ್ರ ಯಾರು ನೋಡ್ತಾರ ಮಮ್ಮಿ ಚಂದ?
ನೀವೇ ನೋಡ್ತೀರಿ.
ಏ ನಮ್ಮ ಪಪ್ಪ ಕಡೆ ಯಾರು ಸಪೋರ್ಟ್ ಆತಾರ ನೋಡು. ಮತ್ತೆ ಅವ್ರಿಗೆ ತಪ್ಪ ಯಾರು ಯಾರು ನೋಡ್ತಾರ?
ಉಲ್ಟಿ ಜುಲ ಉಲ್ಟಿ ಜುಲ ರೀ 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 ರೀ. ಹಿಂಗ್ ಮಾಡ್ಕೊಂಡ್ ಹಿಂಗ್ ಹೊಡ ಬಾತ್ರೂಮ್.
ಮತ್ ನಾ ಬಿ ನೋಡ್ತಿದ್ದಲ್ಲ ನಿನ್ನ ಗುರಿ ಬರೋಣ ಅವ.
ಹಾ, ನೋಡಿ ನೋಡಿ ನೋಡಿ.
ಇಲ್ಲ, ಅಡಿಗೆ ಮಾಡಿ ಹಾಕ್ಯಾರ ಪಾಪ ನಿನಗೆ ನಾ ಯಾವ್ದು.
ಏ, ಎಣ್ಣೆ ಯಾರು ಒಬ್ರು ಹಚ್ತೀರಿ ಅವ್ರು ನೋಡಿ ರಾಮ್ ಬಂದು ಬೋತಾರ.
ಮಾಡ್ತೀನಿ ಎಣ್ಣೆ ಹಚ್ಕೊಳಲ್ಲ.
ನೋಡ್ರಿ, ಯಾ ಮಾತಾಡ್ತಾರ, ಒಟ್ಟ ಮಾತು ತಿರುಗಿಸ್ ಒಟ್ಟ ಮಾತು ತಿರುಗಿಸ್ತಾರ ನೋಡ್ರಿ ಅವನಿ.
ನಿಜ ಅನ್ಸ್ಬೇಕು ಇಲ್ಲ ವಿಜು? ಮಸಾಜ್.
ಹಾ, ಇಬ್ರು ಇವು ಅವ್ನ್ ಮುಗಿತ್ರಿ, ಇವನ್ ಪಾಳಿ ಬತ್ ನೋಡ್ರಿ. ಹಾ, ನೀವಂದ ಮಾಡಿ ತಿಕ್ ತಿಕ್.
ಅವನಿಗೆ ಮಾಡ್ತೀನಿ, ಅವ್ನ್ದ ಆಗಾನ. ಅವ್ ಮಸಾಜ್ ಮಾಡ್ಲಿ ಪೈಲ.
ನಂಬಲ್ಲಿ ಅವ್ರ ಪಪ್ಪ ಮಸಾಜ್ ಹಚ್ಲಕ ಹಚ್ಚಲಕ ಸಾಲ್ ಸಾಲ್ ಪಾಳಿ ಹತ್ತಿ ಮಾಡಿ ಸೌಕ ಚಂದ. ನೀವು ಮತ್ತಮ್ಮ ಮಸಾಜ್ ಮಾಡ್ಕೊಬಾರ್ದು, ಆ ರೀತಿ ಮಾಡಿರ್ತಾರೆ ಅವರು. ಏನ್ ನೀನ್ ಮೂಗ್ ತೋರ್ಸ್ಲೇನ ಅವ್ರಿಗಿನ? ಇವ ಮೂಗದ ಇದ್ರ ಹಂಡಿ ಆಗ್ಯದ್ರಿ ಒಂದು.
ನಮ್ಮ ಪಪ್ಪ ಬಟ್ಟೆ
ವಿಜು, ಈ ಕಡ್ರ ಈ ಕಡ್ರ.
ನಮ್ಮ ಪಪ್ಪ ಬಟ್ಟೆ ಹಚ್ಕೊಂಡ್ ನಾನ್ ನೋಡ್ರಿ.
ಹಂಗ.
ರಾಶಿ ಮಾಡ್ಲತ್ತೀನಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ.
ಒಂದೊಂದ್ಸಲ ಬರ್ತಾವ, ಒಂದೊಂದ್ಸಲ ಬರಲ್ಲ. ಅದನ್ನು ಯಾಕೋ ಗೊತ್ತಿಲ್ಲ, ಬರ್ಲತ್ತಾವ ರೀ. ಹೇಳ್ರಿ. ದೋಸೆ ಹಾಕತ್ತೀನಿ ಹೇಳ್ರಿ. ಇಡ್ಲಿನೇ ತಿನ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಸಾಂಬಾರು ಒಂದು ಸ್ವಲ್ಪ ಜರಾನೇ ಇತ್ತು. ಹಾಗಾಗಿ ದೋಸೆ ಮಾಡೋ, ಬಟಾಟೆ ಬಾಜಿ ಮಾಡು ಅಂತಂದ್ರು. ಅದಕ್ಕೆ ದೋಸೆ ಮಾಡ್ಲಕತ್ತೀನಿ ರೀ. ಹೇಳ್ರಿ, ಅವ್ರಿಬ್ರು ಮುಕ್ಕೊಂಡಾರಲ್ಲ. ಹಂಗೆ ಹೇಳ್ತೀರಿ. ಪಲ್ಯ ಪಲ್ಯ ತೊಗೊಂಡಿಲ್ಲ, ಅದು ಪಲ್ಯ ಬೇಕ್ರ ರೀ. ಬಟಾಟೆ ಪಲ್ಯ ನೋಡ್ರಿ, ಹ್ಯಾಂಗೆ ಮಾಡೀನಿ ಅಂತ ಹೇಳ್ತೀನಿ ನಮ್ರಿ.
ಅವ್ರಿಬ್ರು ಮಕ್ಕೊಂಡಾರ್ರಿ.
ಅಯ್ಯೋ ದೇವ್ರಿ, ನಮ್ಮ ಮುಖ ನೋಡ್ರಿ ಹಂಗೆ ಅದ್ರಿ ಬ್ಯಾಸ್ಗಿಗೆ.
ಚಂದ.
ನೋಡಪ್ಲೇನು ಇಲ್ರಿ, ಆ ರೀತಿ ಆಗ್ಬಿಟ್ಟದ. ಈಕಿ ಎಣ್ಣೆ ಬರ್ಕೆ ಹೊಡ್ತಲಿ. ನಾನು ಏನು ಮಾಡ್ಬೇಕು ನೋಡ್ರಿ ಪಾರ್ಗಳಿಗೆ.
ಮೇಕಪ್ ಹಚ್ಕೊಂಡ್ಬಿಡು.
ಹಾಂ, ಆಗಲೇ ಹೇಳಿದ್ನ ಅಲ್ರಿ, ನಂಗೆ ಒಬ್ರು ಎಣ್ಣೆ ಹಚ್ಚಲ್ಲ ಅಂತ. ಹ್ಯಾಂಗೆ ಬಡ್ದ ನೋಡ್ರಿ ಈಗ ಎಣ್ಣೆ ಇಲ್ಲ.
ಅದ ಅದ.
ಒಂದ್ಸಲ ಆಲೂಗಡ್ಡೆ ಪಲ್ಯ ಮಾಡಿದೆ ಅಂದ್ರೆ ಪಲ್ಯಗನ ಏನು ಹೊಡೆದಿಲ್ಲ, ಅದಕ್ಕೆ ಇದು ಕಡಿಬೇಕಂತ ಏನಿಲ್ಲ ರೀ. ಸುಮ್ಮನೆ ಎಲ್ಲ ಮಿಕ್ಸ್.
ಎಲ್ಲ ಮಿಕ್ಸ್ it.
ಉಳ್ಳಾಗಡ್ಡಿ ಇಲ್ರಿ, ಆಲೂಗಡ್ಡೆ ಹೋಳಿನ್ರಿ, ಟಮಾಟಿ ಹೋಳಿನ್ರಿ, ಕೊತ್ತಂಬರಿ, ಕಡಿಪತ್ತ ಎಲ್ಲ ಹಚ್ಚಿದ್ರಿ. ಮ್ಯಾಗೆ ಕುಕ್ಕರ್ನಾಗ ಹಾಕಿ ಒಂದು ಚರ್ಗಿ ನೀರು ಬರ್ಕ್, ಮ್ಯಾಗ ಒಂದು ಅಕ್ಕಿ ಎಣ್ಣೆ ಬರ್ಕ್, ಉಪ್ಪದೆಲ್ಲ ಹಾಕಿ ಕುದಿಸ್ಬಿಟ್ಟು ನೋಡೋದು. ಪಾಣೆ ಹೊಡಿಬೇಕು ಅದು ಬೇಕಂತ ಏನಿಲ್ಲ.
ಸೂಪರ್ ಆಗ್ಯದ.
ಅದು ಹೇಳಿದಿವ್ರು ಒಬ್ಬರೇ ರೀ. ಹೆಂಗೆ ಹೇಳ್ರಿ ಇವ್ರು ಹೇಳಿದ್ರಿ, ಇಡ್ಲಿ ಮಾಡ್ತೇನೆ, ಅದೇನೋ ಬೇಡ, ಬಟಾಟೆ ಕುದಿಸಿ ಕೊಡು, ಹಂಗೆ ಎಲ್ಲ ಮಿಕ್ಸ್ ಅದ್ರಾಗೆ ಹಾಕ್ಬಿಡು, ಒಂದೇಟಿಗೆ ಹಾಕ್ಬಿಡ್ತಾ ಹಂಗೆ ದೋಸೆ ಮಾಡ್ಕೊಂಡು ತಿಂದು ಬಿಡಮ್ಮ ಅಂತಂದ್ರು. ಆಯ್ತಾ ತಡಿ ಮಾಡ್ಕೊಂಡು ತಿನ್ಲತ್ತೀವಿ ನೋಡ್ರಿ, ಮಸ್ತ್ ಆಗ್ಯದ್ರಿ. ನಾವು ಅದೇ ಬೇಕು ಇದೇ ಬೇಕಂತ ಏನಿಲ್ಲ ರೀ.
ಪಪ್ಪ ಹೇಳಿದೆ ಮಾಡ್ದೆ.
ಹ್ಞೂ, ಅಂತ ಇಂತ ಬೇಕಂತ ಏನು ಮಾಡಲ್ರಿ, ಇದ್ದಿದ್ದು ಜಡಿತೀವಿ. ಯಾಕಂದ್ರೆ ಜಾಸ್ತಿ ಮಾಡ್ತೀನಿ ನಂಗೆ.